ಮಣ್ಣ ಮಕ್ಕಳೇ, ಏನೇನು ಕದ್ದರು ಆ ಸತಿ ಕಮನ, ಈ ಸತಿ ಕಮನ.
ನಮ್ಮ ಕಬ್ಬನ್ಪೇಟೆಯಲ್ಲಿ ಒಂದು ದೊಡ್ಡ ಹೋಲಿ ಹಬ್ಬ ನಡೀತಾ ಇದೆ.
ಕಬ್ಬನ್ಪೇಟೆ ಸಾಂಸ್ಕೃತಿಕ ಒಕ್ಕೂಟ ಮತ್ತು ಬೆಂಗಳೂರು ದಸರಾ ಉತ್ಸವ ಫೌಂಡೇಶನ್ ಇವರ ಆಶ್ರಯದಲ್ಲಿ ಅದ್ದೂರಿ ಕಾಮನ ಹೋಳಿ ಹಬ್ಬ ನಡೆಯಲಿದೆ.
ನಾವು ಚಿಕ್ಕ ವಯಸ್ಸಲ್ಲಿ ಕಾಮನ ಹಬ್ಬ ಆಡ್ತಾ ಇದ್ದಿದ್ದಕ್ಕೆ ಆನಂದಕ್ಕೆ ಪಾರವೇ ಇರಲಿಲ್ಲ.
ಚಿಕ್ಕ ವಯಸ್ಸಲ್ಲಿ ನಾವು ರೋಡ್ನಲ್ಲಿ ಎಲ್ಲ ಹುಡುಗರು ನಾವೆಲ್ಲ ಸೇರಿ ಬಹಳ ಅದ್ದೂರಿಯಾಗಿ ಎಂಜಾಯ್ ಮಾಡಿದೀವಿ.
ನಮ್ಗೆ ಮನ್ಸಿಗೆ ಬಂದಂಗೆ ಯಾರು ಇತಿಮಿತಿ ಇಲ್ದಂಗೆ ಆನಂದವಾಗಿ ಆಡ್ತಾ ಇದ್ರೆ ಯಾರು ಅಬ್ಜೆಕ್ಷನ್ ಮಾಡ್ತಾ ಇರ್ಲಿಲ್ಲ.
ಈ ಕಾಮನ್ ಪಟ ಹಿಡ್ಕೊಂಡು ಕಬ್ಬಿನ ಜಳವೆಯಲ್ಲಿ ಪ್ರತಿ ಪೇಟೆ ಪೇಟೆಗಳಲ್ಲಿ ಮತ್ತೆ ಗಲ್ಲಿ ಗಲ್ಲಿಗಳಲ್ಲಿ ಸುತ್ತುತ್ತಾ ಇದ್ವಿ.
ಈಗ ಎಲ್ಲಿ ನೋಡಿದ್ರು ಅಬ್ಜೆಕ್ಷನ್, ಎಲ್ಲಿ ನೋಡಿದ್ರು ರಾಜಕೀಯ, ಎಲ್ಲಿ ನೋಡಿದ್ರು ಇದು. ಆದ್ರೂ ಇಂತಹ ಸಮಯದಲ್ಲೂ ಕೂಡ ನಾವು ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಅಂದ್ರೆ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ. ಇಂಥ ಭಾಗ್ಯ ನಾವು ಪಡೆದಿದ್ದೀವಿ ಅಂದ್ರೆ ನಾವೇ ಪುಣ್ಯವಂತರು.
ಈ ತರ ಹಬ್ಬ, ಹೋಲಿ ಹಬ್ಬ ಮುಂಬೈಲಿ ನಡೀತಾ ಇತ್ತು, ಆ ತರ ಹೋಲಿ ಹಬ್ಬ ಇಲ್ಲಿ ನಡೀತಾ ಇದೆ.
ಭಾನುವಾರ 9 ಗಂಟೆ ಕರೆಕ್ಟ್ ಆಗಿ ಬನ್ನಪ್ಪ ಪಾರ್ಕ್ ವಿನಾಯಕ ಗ್ರೌಂಡ್ಗೆ ಪ್ರತಿಯೊಬ್ರು ಬರಬೇಕು.
ಕಾಮನ ಹೋಳಿ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಹಬ್ಬ ನಾವು ಮಾಡೋದ್ ಬಂದು ನೋಡಿ ಭಾನುವಾರ, ಆಮೇಲೆ ನೀವ್ ಹೇಳ್ತೀರಾ ಪ್ರತಿ ವರ್ಷನೂ ನೀವೇ ಮೇಲ್ ಬಿದ್ದು ಬಂದು ನಾವೇ ಆಡ್ತೀವಿ ಆಚರಿಸ್ರಿ ಅಂತ ನೀವೇ ಮೇಲ್ ಬಿದ್ದು ಹೇಳ್ತೀರಾ.
9 ಗಂಟೆಯಿಂದ 11 ಗಂಟೆವರೆಗೂ ವಿತ್ ಡಿಜೆ ಸಮೇತ ಡ್ಯಾನ್ಸ್ಗಳು ಮಾಡ್ಕೊಂಡು ಎಲ್ಲ ಬಣ್ಣದಲ್ಲೆಲ್ಲ ಆಟ ಆಡಿ 11 ಗಂಟೆಯಿಂದ 2:30 3 ಗಂಟೆವರೆಗೂ ಮೆರವಣಿಗೆಯಲ್ಲಿ ಇರೋಣ. ಮೆರವಣಿಗೆಯಲ್ಲಿ ತರಾವರಿ ಡಿಜೆ, ಇದು ಗ್ಯಾಸ್ ಕಿಟ್ಗಳು, ಬಣ್ಣಗಳು, ಓಕುಳಿ ಎಲ್ಲಾ ತರದ್ದು ಗೇಮ್ಸ್ಗಳು ಇರುತ್ತೆ.
ಆಮೇಲೆ ಬಣ್ಣ ಆಡ್ಬೇಕಪ್ಪ, ಅತ್ತರ್ಬೇಕು ಇತ್ತರ್ಬೇಕು, ಬಣ್ಣ ಏನಪ್ಪಾ ಮಾಡೋದಂತ ದಯವಿಟ್ಟು ಯೋಚನೆ ಮಾಡಬೇಡಿ. ನಿಶ್ಚಿಂತೆಯಿಂದ ಬನ್ನಿ, ಎಲ್ಲ ಅರೇಂಜ್ಮೆಂಟ್ ಇರುತ್ತೆ, ಪ್ರಸಾದದ ವ್ಯವಸ್ಥೆ ಇರುತ್ತೆ, ಬಣ್ಣ ಇರುತ್ತೆ, ಸಂಗೀತ ಇರುತ್ತೆ, ಡ್ಯಾನ್ಸ್ ಇರುತ್ತೆ. ಇದು ಮ್ಯಾಜಿಕ್ ಪಿಕ್ಚರ್ ಇರ್ಬೋದು ಅಥವಾ ವಿಷಲ್ ಬಾಂಬ್ ಇರ್ಬೋದು, ಮನರಂಜನೆ ಮತ್ತು ಒಂದು ಪ್ರದರ್ಶನ ಆಗತ್ತೆ.
ನಾವೆಲ್ಲ ವೈಟ್ ಬಟ್ಟೆಗಳು ಹಾಕೊಂಡ್ ಬರ್ತಾ ಇದೀವಿ. ನ್ಯಾಚುರಲ್ ಕಲರ್ ಇದು, ಆರ್ಗ್ಯಾನಿಕ್. ಯಾವ ರೀತಿದು ಒಂದು ಸೈಡ್ ಎಫೆಕ್ಟ್ ಇರೋದಿಲ್ಲ.
ಪ್ರತಿಯೊಬ್ಬರ ಮಕ್ಕಳನ್ನ ಮನೆಯಲ್ಲಿ ಮೊಬೈಲ್ ಅಲ್ಲಿ ಗೇಮ್ಗಳು ಆಡ್ಕೊಂಡು ಆಡೋದ್ ಬಿಟ್ಬಿಟ್ಟು ಈ ತರ ಆಕ್ಟಿವಿಟೀಸ್ಗಳು ಬಂದು ಆಡಿದ್ರೆ ಈ ಸಂಸ್ಕೃತಿಯ ಕಲೆನ ಕಲ್ತು ಇನ್ನು ಮುಂದಕ್ಕೆ ಉದ್ಧಾರ ಆಗೋ ಪರಿಸ್ಥಿತಿ ಬರುತ್ತೆ. ಮೊಬೈಲ್ ಗೀಳು ಓಡುತ್ತೆ.
ಎಲ್ಲ ಮುಗಿಸ್ಕೊಂಡು 3 ಗಂಟೆಗೆ ನಾವು ಬನ್ನಪ್ಪ ಪಾರ್ಕ್ ಮತ್ತೆ ರಿಟರ್ನ್ ಬಂದ್ರೆ ಅಲ್ಲಿ ಪ್ರಸಾದದ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಎಲ್ಲ ಊಟ ಎಲ್ಲ ಆದ ನಂತರ ಮತ್ತೆ ಬೆಲೂನ್ ಗೇಮ್ಸ್ಗಳು, ಮಕ್ಕಳಿಗೆ ಆಟಗಳು, ದೇಸಿ ಆಟಗಳೆಲ್ಲ ತುಂಬಾ ಇರುತ್ತೆ.
ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕು.
ಅಂತ ಹುಮ್ಮಸ್ಸು ಹುರುಪು ನಾವು ತಂದೆ ತರ್ತೀವಿ. ನೀವು ಮರಿಲಾರ್ದಂತ ಅನುಭವ ನಿಮ್ಗೆ 100% ಕೊಡುತ್ತೆ.
ಮತ್ತೆ 6 ಗಂಟೆಗೆ ಕಾಮದಹನ ಒಂದು ರಾವಣನ ಬಾಣದ ಮೂಲಕ ಸುಡುವಂತ ವ್ಯವಸ್ಥೆ ಎಲ್ಲ ಮಾಡಿದೆ.
ಹ್ಯಾಪಿ ಹೋಲಿ!
ನಿಮಗೆಲ್ಲರೂ ಕೂಡ ಆತ್ಮೀಯ ಸುಸ್ವಾಗತ.
ಆದ್ರೆ ಮರಿಬೇಡಿ, ಬಿಳಿ ಬಟ್ಟೆ ತಪ್ಪದೆ ಹಾಕೊಂಡ್ ಬರ್ಬೇಕು.